ನಮಸ್ಕಾರ ಪ್ರಜಾರಾಜ್ಯ ನ್ಯೂಸ್ ನ್ಯೂಸ್ಗೆ ಸ್ವಾಗತ ನಾನು ಯಾರು ರಿಸ್ಪಾನ್ಸ್ ತೋರಾಗ್ತಾ ಇರಲಿಲ್ಲ ಇವತ್ತು ನಿಮ್ಮ ಮಾಧ್ಯಮ ಮುಖಾಂತರ ಹೇಳಕ್ ಇಚ್ಛೆ ಪಡ್ತೀನಿ ಈ ರಾಜ್ಯ ಸರ್ಕಾರ ಐತೋ ಸತ್ತೆ ಐತೋ ನೀವು ವಿಚಾರೀಸ್ ಬ್ಯಾಂಕ್ ಇಲೆಕ್ಷನ್ ಈ ನಮ್ಮ ದಬ್ಬಾಳಿಕೆಯನ್ನ ಮಾಡೋದಿದ್ರೆ ನಮ್ಮ ಜನನು ಕೈ ಆಗ್ತೋದತಿ ನಿಮ್ಮ ಜಿಲ್ಲಾ ಜಿಲ್ಲಾಳ್ದು ಏನ್ ಮಾಡ್ದು ನೋಡಕ್ ನಾವು ಗಟ್ಟದು ಇನ್ನೊಂದಾಗ ಯು ಗಮನಿಸ್ತಾ ಇದ್ರಿ ಏನಾಯ್ತು ನೀವು ಎಲ್ಲಾರು ನೋಡತ್ತೀರಿ ಮನೆ ಮಿತ್ರರು ನೋಡತ್ತೀರಿ ಮದೇರೆಗೂ ಆಯ್ತು ಜಿಲ್ಲಾಡಳಿತಕ್ಕೂ ಹೇಗೆ ಅಲ್ಲ ನಾವು ಕಳೆದ ಎರಡು ದಿವಸದಿಂದ ರಿಕ್ವೆಸ್ಟ್ ಮಾಡೋದು ಡಿ ಸಿ ಎ ಸಿ ಎಸ್ ಪಿ ಡಿ ಎಸ್ ಬಿಂದಿ ಎಸ್ ಬಿ ಜೊತೆ ಯಾರೋ ಜವಾಬ್ದಾರಿ ಇಲ್ಲ ಒಬ್ಬರ ಮೇಲೆ ಒಬ್ಬರು ಬ್ಲೇಮ್ಗೆ ಕೊಟ್ಟಿಲ್ಲ ಯಾರೋ ರಿಕ್ವೆಸ್ಟ್ ಮಾಡಿಲ್ಲ ಅಂತಾರೋ ಜಾಡಿ ಯಾರು ಡಿಪಾರ್ಟ್ಮೆಂಟ್ ಶಾಸಕ ಹೆಂಗೇ ಪರಿಸ್ಥಿತಿ ಇದ ಕಾಂಗ್ರೆಸ್ ಶಾಸಕ ಇದ್ರೆ ಮಕ್ಕಳ ಮುಖಂಡ ಊಡ್ ಬರ್ತಾರ